Veerashaiva News ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಬೆಳಗಾವಿನ ಸುವರ್ಣಸೌಧದಲ್ಲಿ ಇಂದು ಅಧಿವೇಶನ ಕೊನೆಗೊಂಡಿತು. ಚಳಿಗಾಲದ ಅಧಿವೇಶನ ಕೊನೆಯ ದಿನವಾದ ಇಂದು ಅಂಬೇಡ್ಕರ್ ವಿಚಾರದ ಸಂವಿಧಾನದ ಬಗ್ಗೆ ಮಾತನಾಡುತ್ತಿದ್ದ ಸಂದರ್ಭದಲ್ಲಿ ಬಿಜೆಪಿಯ ಮೇಲ್ಮನೆ ಸದಸ್ಯ ಸಿ.ಟಿ. ರವಿ ಅವರು ಇಂದು ಮೇಲ್ಮನೆಯಲ್ಲಿ ಮಾತನಾಡುವ ಭರದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಪ್ರಾಸಿಕ್ಯೂಟ್ ಎಂದು ಕರೆದ ವಿಚಾರ ಅಲ್ಲೋಲ ಕಲ್ಲೋಲಕ್ಕೆ ಕಾರಣವಾಯಿತು. ಸಿ.ಟಿ. ರವಿಯವರು ಈ ಹಿಂದೆಯೂ ಅನೇಕ ಬಾರಿ ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ವೀರಶೈವ ಲಿಂಗಾಯತರು ಕಂಡರೆ ಒಂದು ರೀತಿಯ ದ್ವೇಷ ಸಾಧಿಸುವ ಸಿ.ಟಿ. ರವಿಯವರ ವರ್ತನೆಯನ್ನು ಇಡೀ ವೀರಶೈವ ಲಿಂಗಾಯತ ಸಮುದಾಯ ಖಂಡಿಸುತ್ತದೆ. ಯಾವುದೇ ಹೆಣ್ಣು ಮಕ್ಕಳನ್ನು ಒಂದು ಸದನದಲ್ಲಿ ಈ ರೀತಿ ಮಾತನಾಡುವುದು ಶೋಭೆಯಲ್ಲ ಎಂದು ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗಿದೆ. ಮಿಸ್ಟರ್ ಸಿ.ಟಿ. ರವಿಯವರೇ, ತಮಗೆ ತಾವು ಏನು ಅಂದ್ಕೊಂಡಿದ್ದೀರಾ? ತಾವು ಹಿಂದೂ ಹಿಂದೂ ಎಂದು ಹೇಳಿಕೊಳ್ಳುವ ನೀವು ಒಬ್ಬ ಮಹಿಳೆಗೆ ಗೌರವ ಕೊಡುವ ಬಗ್ಗೆ ಸೌಜನ್ಯ ನಿಮಗಿಲ್ಲವೇ ಎಂಬ ವಾದ ಎಲ್ಲೆಡೆ ಕೇಳಿ ಬರುತ್ತಿದೆ. ಅದು ಒಂದು ಮಹಿಳಾ ಸಚಿವೆಯನ್ನು ಒಂದು ಮೇಲ್ಮನೆಯಲ್ಲಿ, ಚಿಂತಕರ ಚಾವಡಿ ಎಂದೇ ಕರೆಯಲ್ಪಡುವ ಮೇಲ್ಮನೆಯಲ್ಲಿ ಈ ರೀತಿ ಒಬ್ಬ ಸಚಿವೆಯನ್ನು ಮಾತನಾಡುವುದು ಎಷ್ಟು ಸರಿ ಎಂಬುದು ಪ್ರಶ್ನೆ Veerashaiva News ಪ್ರಶ್ನೆ ಮಾಡುತ್ತದೆ. ಮಿಸ್ಟರ್ ಸಿ.ಟಿ. ರವಿ ಅವರೇ, ತಾವು ಬೆಳೆದು ಬಂದ ಹಾದಿಯನ್ನು ಒಮ್ಮೆ ಗಮನಿಸಿ. ತಾವು ಈ ಹಿಂದೆಯೂ ಸಹ ಯಡಿಯೂರಪ್ಪ ಮತ್ತು ವಿಜಯೇಂದ್ರರನ್ನು ಹೀಯಾಳಿಸಿದ್ದೀರಾ, ವೀರಶೈವ ಲಿಂಗಾಯತರಿಗೆ ಅನ್ಯಾಯ ಮಾಡಿದ್ದೀರಾ. ಆ ಕಾರಣದಿಂದಲೇ ಚಿಕ್ಕಮಗಳೂರಿನ ಜನತೆ ನಿಮ್ಮನ್ನು ಸೋಲಿಸಿ ಮನೆಗೆ ಕಳಿಸಿದ್ದು ಇನ್ನು ನೆನಪಿಲ್ಲವೇ ಸಿ.ಟಿ. ರವಿಯವರೇ? ನಿಮ್ಮ ಬಾಯಿ ಅರಿಯ ಬಿಡಬೇಡಿ. ನೀವೊಬ್ಬರೇ ಹಿಂದೂಗಳಲ್ಲ, ಎಲ್ಲರೂ ಹಿಂದೂಗಳೇ. ಹಿಂದೂ ಎಂಬ ಒಂದು ವೇಷವನ್ನು ಹಾಕಿಕೊಂಡು ವೀರಶೈವ ಲಿಂಗಾಯತ ಸಮುದಾಯದ ಹೆಣ್ಣು ಮಗಳನ್ನು ಈ ರೀತಿ ಸದನದಲ್ಲಿ ತಾವು ಮಾತನಾಡಿರುವುದು ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗಿದೆ. ಮಿಸ್ಟರ್ ಸಿ.ಟಿ. ರವಿಯವರೇ, ಇನ್ನು ಮುಂದಾದರೂ ತಮ್ಮ ನಾಲಿಗೆಯನ್ನು ಅರಿಯ ಬಿಡದೆ ವೀರಶೈವ ಲಿಂಗಾಯತ ಸಮುದಾಯವನ್ನು ಎದುರು ಹಾಕಿಕೊಳ್ಳದೆ ಸಮಾಧಾನದಿಂದ ಸಮಾಜ ಚಿತ್ತನಿಂದ ಹೋಗಿ ಎಂದು Veerashaiva News ಪತ್ರಿಕೆ ಹಾಗೂ ಚಾನಲ್ ನಿಮ್ಮನ್ನು ಎಚ್ಚರಿಸುತ್ತದೆ. ತಾವೇನೇ ಆಗಲಿ ತಾವು ನಡೆದು ಬಂದ ಹಾದಿಯನ್ನು ಒಮ್ಮೆ ಜ್ಞಾಪಿಸಿಕೊಳ್ಳಿ. ತಾವು ಯಾವ ಮಟ್ಟದ ನಾಯಕನೆಂದು ಎಲ್ಲರಿಗೂ ತಿಳಿದಿದೆ. ನಿಮ್ಮ ನಾಲಿಗೆ ಅರಿಯ ಬಿಟ್ಟರೆ ಮತ್ತೊಮ್ಮೆ ಚುನಾವಣೆಯಲ್ಲಿ ನಿಮಗೆ ವೀರಶೈವ ಲಿಂಗಾಯತರು ಬುದ್ಧಿ ಕಲಿಸಬೇಕಾಗುತ್ತದೆ ಎಂದು ಈ ನಮ್ಮ ಚಾನಲ್ ಎಚ್ಚರಿಕೆ ನೀಡುತ್ತದೆ. ಸಿ.ಟಿ. ರವಿಯವರೇ, ಇನ್ನು ಮುಂದಾದರೂ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಮತ್ತು ವೀರಶೈವ ಲಿಂಗಾಯತ ಧರ್ಮದ ಬಗ್ಗೆ ಅವಹೇಳನಕಾರಿ ಎಲ್ಲಾದರೂ ಮಾತನಾಡಿದರೆ ಕಂಡುಬಂದರೆ ಇಡೀ ವೀರಶೈವ ಲಿಂಗಾಯತ ಸಮುದಾಯ ನಿಮ್ಮ ಪಕ್ಷದ ವಿರುದ್ಧ ಸಿಡಿದೇಳುವುದರಲ್ಲಿ ಸಂಶಯವೇ ಇಲ್ಲ. ಏನ್ರಿ ಮಿಸ್ಟರ್ ಸಿ.ಟಿ. ರವಿ, ವೀರಶೈವ ಲಿಂಗಾಯತರು ನಿಮ್ಮ ಪಕ್ಷಕ್ಕೆ ಸಪೋರ್ಟ್ ಮಾಡಿಲ್ಲವೇ? ಲಿಂಗಾಯತ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮ ಯಡಿಯೂರಪ್ಪನವರು ಹಾಗೂ ಎಲ್ಲರೂ CM ಆಗಿದ್ದು, ಅದು ನೆನಪಿರಲಿ. ಇನ್ನೊಮ್ಮೆ ಏನಾದರೂ ನಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಆಗಲಿ, ಯಾವುದೇ ಹೆಣ್ಣು ಮಕ್ಕಳ ಬಗ್ಗೆ ಆಗಲಿ ತಮ್ಮ ನಾಲಿಗೆಯನ್ನು ಅರಿಯ ಬಿಟ್ಟರೆ ನಿಮ್ಮನ್ನು ಇಡೀ ವೀರಶೈವ ಲಿಂಗಾಯತ ಸಮುದಾಯ ಖಂಡಿಸಿ ನಿಮ್ಮ ಮನೆಗೆ ಮುತ್ತಿಗೆ ಹಾಕಲಾಗುವುದು ಎಂದು ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗುತ್ತಿದೆ. ಸಿ.ಟಿ. ರವಿಯವರೇ, ಇನ್ನಾದರೂ ತಮ್ಮ ನಾಲಿಗೆಯನ್ನು ಭದ್ರವಾಗಿಡಿ ಎಂದು ಈ ಮೂಲಕ ವೀರಶೈವ ಲಿಂಗಾಯತ ಧ್ವನಿಯಾಗಿ Veerashaiva News ಚಾನಲ್ ನಿಮ್ಮನ್ನು ಎಚ್ಚರಿಸುತ್ತಿದೆ.
ನಿನಗೆ ಹೆಂಡತಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ನಿನಗೆ ತಾಯಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ಇಲ್ಲ ನಿನಗೆ.
ನಿನಗೆ ಹೆಂಡತಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ನಿನಗೆ ತಾಯಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ಇಲ್ಲ ನಿನಗೆ? ನಿನಗೆ ಹೆಂಡತಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ನಿನಗೆ ತಾಯಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ಇಲ್ಲ ನಿನಗೆ? ನಿನಗೆ ಹೆಂಡತಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ನಿನಗೆ ತಾಯಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ಇಲ್ಲ ನಿನಗೆ? ನಿನಗೆ ಹೆಂಡತಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ನಿನಗೆ ತಾಯಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ಇಲ್ಲ ನಿನಗೆ? ನಿನಗೆ ಹೆಂಡತಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ನಿನಗೆ ತಾಯಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ಇಲ್ಲ ನಿನಗೆ?